ಹಣ್ಣುಗಳ ರಾಜ ಎಂದೇ ಕರೆಯಲ್ಪಡುವ ಮಾವಿನ ಹಣ್ಣಿನ ಸೀಸನ್ ಆರಂಭವಾಗಿದೆ. ಆದರೆ ಈ ಬಾರಿ ರಾಜ್ಯಾದ್ಯಂತ ನಿರೀಕ್ಷಿತ ಮಾವು ಫಸಲು ಬಂದಿಲ್ಲ. ಪರಿಸ್ಥಿತಿ ಹೀಗಿದ್ದರೂ ಸಹ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಮಾವು ಮೇಳ ಆಯೋಜನೆ ಮಾಡುವುದಾಗಿ ತಿಳಿಸಿದೆ. ಇದರೊಂದಿಗೆ ಹಲಸು ಮೇಳವೂ ಇರಲಿದೆ. ಆ ಮೂಲಕ ತರಹೇವಾರಿ ರುಚಿ, ವಿವಿಧ ತಳಿಯ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ಹಾಪ್ಕಾಮ್ಸ್ ಮುಂದಾಗಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಅಧ್ಯಕ್ಷ ರಮೇಶ್ ಚಂಗಪ್ಪ, ಹಾಪ್ಕಾಮ್ಸ್ ಮತ್ತು ತೋಟಗಾರಿಕಾ ಇಲಾಖೆ ಸಹಯೋಗದಲ್ಲಿ ಮೇ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಮಡಿಕೇರಿಯ ಹಾಪ್ಕಾಮ್ಸ್ ಮುಖ್ಯ ಕಚೇರಿಯ ಆವರಣದಲ್ಲಿ ಮಾವು ಮತ್ತು ಹಲಸು ಮೇಳ ನಡೆಯಲಿದೆ. ಒಟ್ಟು ಹದಿನೇಳು ಮಳಿಗೆಗಳು ಇರಲಿದ್ದು, ಹಣ್ಣು ಗಿಡಗಳು, ಆಹಾರ ಪದಾರ್ಥಗಳ ಮಾರಾಟವೂ ಇರಲಿದೆ ಎಂದರು. ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ತಾವು ಬೆಳೆದ ಹಲಸು ಮಾವಿನೊಂದಿಗೆ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದು, ಹತ್ತರಿಂದ ಹದಿನೈದು ತಳಿಯ ಮಾವು ಒಂದೇ ಸೂರಿನಡಿ ಸಿಗಲಿದೆ. ಯಾವುದೇ ರಾಸಾಯನಿಕ ಬಳಸದೆ ಆರ್ಗ್ಯಾನಿಕ್ ಆಗಿ ಬೆಳೆಸಿರುವ ತಾಜಾ ಹಣ್ಣುಗಳು ಮೇಳದಲ್ಲಿ ಸಿಗಲಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮೇಳದ ಪ್ರಯೋಜನ ಪಡೆದುಕೊಳ್ಳುವಂತೆ ರಮೇಶ್ ಚಂಗಪ್ಪ ತಿಳಿಸಿದರು.
ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಇದೇ ಮೇ ಇಪ್ಪತ್ನಾಲ್ಕು ರಿಂದ ಇಪ್ಪತ್ತಾರರವರೆಗೆ, ಇಪ್ಪತ್ನಾಲ್ಕು ಶುಕ್ರವಾರ, ಶನಿವಾರ, ಭಾನುವಾರ, ಈ ಮೂರು ದಿನಗಳ ಕಾಲ ಮಾಮೂಲಿಯಂತೆ ತೋಟಗಾರಿಕಾ ಅಲ್ಲ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ನ ಆವರಣದಲ್ಲಿ ಈ ಮೇಳವನ್ನು ಆಯೋಜಿಸಿಕೊಂಡಿದ್ದೇವೆ. ಈಗಾಗಲೇ ಸುಮಾರು ಹದಿನೈದು ಜನ ಅಂಗಡಿ ಮಳಿಗೆ ಇಡುವವರು ರೈತರು ತಮ್ಮ ಹೆಸರುಗಳನ್ನು ಕಳಿಸಿಕೊಟ್ಟಿದ್ದಾರೆ. ನಾವು ಬರ್ತೇವೆ ನಾವು ಬರ್ತೇವೆ ಅಂತ. ಹೆಚ್ಚಿನದಾಗಿ ರಾಮನಗರ, ಕನಕಪುರ ಈ ಕಡೆಯಿಂದ ಬಂದಿದ್ದಾರೆ. ಹಲವಾರು ಕಡೆಗಳಲ್ಲಿ ಮಾವು ಮೇಳ ನಡೀತಾ ಇರೋದರಿಂದ ಬೇರೆ ಬೇರೆ ಕಡೆಗಳಿಂದ ಬರುವಂಥದ್ದು ಸ್ವಲ್ಪ ಕಮ್ಮಿ ಇದೆ. ಕೆಲವೇ ಸೀಮಿತ ಪ್ರದೇಶದಿಂದ ಈ ವರ್ಷ ಬರ್ತಾ ಇದ್ದಾರೆ. ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ತೋಟಗಾರಿಕಾ ಇಲಾಖೆಯ ಅಂಗಸಂಸ್ಥೆಯಾಗಿದ್ದು, ಇದು ಸಹಕಾರ ಇಲಾಖೆಯಲ್ಲಿ ನೋಂದಣಿ ಆದಂಥ ಸಂಸ್ಥೆ ಹಾಗೂ ಕರ್ನಾಟಕ ರಾಜ್ಯ ತೋಟಗಾರಿಕಾ ಮಹಾಮಂಡಳದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರ್ಯಕ್ರಮದ ಕಾರ್ಯಕ್ರಮ ಬೆಳಿಗ್ಗೆ ಹತ್ತುವರೆ ಗಂಟೆಗೆ, ಇಪ್ಪತ್ನಾಲ್ಕು ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಕೊಡಗು ಜಿಲ್ಲಾ ಜಿಲ್ಲಾಧಿಕಾರಿಗಳಾದ ಶ್ರೀ ವೆಂಕಟರಾಜ್ರವರು ಉದ್ಘಾಟನೆ ನಿರ್ವಹಿಸ್ತಾರೆ.
ಹಾಪ್ಕಾಮ್ಸ್ ಉಪಾಧ್ಯಕ್ಷ ಮಧು ದೇವಯ್ಯ ಮಾತನಾಡಿ, ಈ ಬಾರಿ ರಾಜ್ಯಾದ್ಯಂತ ಶೇಕಡಾ ನಲವತ್ತರಷ್ಟು ಮಾವಿನ ಇಳುವರಿ ಕುಂಠಿತಗೊಂಡಿದೆ. ಕಾಡು ಮಾವಿನ ಕಾಯಿಯ ಕೊರತೆ ಉಂಟಾಗಿದೆ ಎಂದರು. ಮೇಳದಲ್ಲಿ ಕಸಿ ಮಾಡಿದ ಹಲಸು ಮತ್ತು ಮಾವಿನ ಗಿಡಗಳು ಲಭ್ಯವಿರಲಿದೆ ಎಂದು ತಿಳಿಸಿದರು.
ಅದರಲ್ಲೂ ಕೂಡ ನಾವು ಸೈಮಲ್ಟೇನಿಯಸ್ಲಿ ಈಗ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಮಾವು ಹಲಸು ಮೇಳ. ಹಲಸು ಅಂತೇಳಿ ಈ ವರ್ಷ ಸೇರ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಬಹಳ ಇದು ಸಕ್ಸಸ್ ಆಗಿದೆ ಅದು. ಥ್ರೂಔಟ್ ತೋಟಗಾರಿಕಾ ಇಲಾಖೆಯವರ ಪ್ರಕಾರ ನಲವತ್ತು ಪರ್ಸೆಂಟ್ ಕ್ರಾಪ್ ಡೌನ್ ಇದೆ ಮಾವಿಂದು ಥ್ರೂಔಟ್ ಕರ್ನಾಟಕ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸೈಮಲ್ಟೇನಿಯಸ್ಲಿ ಮಂಗಳೂರು, ಹಾಸನ, ಆ, ಮೈಸೂರು ಮತ್ತು ಬೆಂಗಳೂರು, ಆ, ಉಡುಪಿ ಈ ಜಾಗದಲ್ಲಿ ಎಲ್ಲ ಈ ಮಾವು ಮೇಳಗಳ ಶೆಡ್ಯೂಲ್ಡ್ ಫಿಕ್ಸ್ ಆಗಿಬಿಟ್ಟಿದೆ. ಮತ್ತೆ ನಮ್ಮಲ್ಲಿ ಗ್ರಾಹಕರದು ಮತ್ತೆ ಬಹಳ ಬರುವಂತ ಪ್ರವಾಸಿಗರದು ಕೂಡ ಲಾಸ್ಟ್ ಇಯರ್ ಮಾಡಿದ್ರಿ ನೀವು ಮಾವು ಮೇಳ, ನೀವು ಯಾಕೆ ಮಾಡಬಾರ್ದು ಅಂತೇಳಿ ನಾವೀಗ ಅದನ್ನು ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಿ ಸಹಯೋಗದಲ್ಲಿ ಹಾಪ್ಕಾಮ್ಸ್ ಮಾಡ್ತಾ ಇದ್ದೀವಿ. ಆ, ಅದೇ ಅದರಲ್ಲಿ ಸ್ವಲ್ಪ ನಾವು ಆದರೂ ಕೂಡ ನಾವು ಲಾಸ್ಟ್ ಇಯರ್ ಯಾರು ಬಂದಿದ್ದೇವೆ, ಆ, ಬಂದಿದ್ದಾರೆ, ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ರಾಮನಗರ, ಕನಕಪುರ as well as Chikkaballapur highest crop ಮಾವು ಬೆಳೆಯುವಂಥದ್ದು ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಅಲ್ಲೂ ಕೂಡ ಸಂಪರ್ಕ ಮಾಡಿದ್ದೀವಿ, ಬರ್ತೀನಿ ಅಂತ ಹೇಳಿದ್ದಾರೆ. ಆ, ಇದೆಲ್ಲ ಸೇರಿ ನಮಗೆ ಹದಿನಾರರಿಂದ ಹದಿನೇಳು ಸ್ಟಾಲ್ಗಳು ಆಲ್ರೆಡಿ ಇವಾಗ ಬುಕ್ ಆಗಿದೆ. ಅದ್ರ ಜೊತೆಗೆ ಈಗ ಅಧ್ಯಕ್ಷರು ಹೇಳಿದಾಗೆ ನಾವು ಲಾಸ್ಟ್ ಇಯರ್ ಅದನ್ನ ಒಂದು ಮಾಡಿದ್ವಿ, ಮ- ಪುತ್ತೂರಿಂದ ಕಸಿ ಮಾಡಿದಂಥ ಹಲಸಿನ ಗಿಡ ಮತ್ತೆ ಮಾವಿನ ಗಿಡಗಳನ್ನು ಆ, ನಮಗೆ ಲಾಸ್ಟ್ ಅವರ ಬಂದು ಸೇಲ್ ಮಾಡಿದ್ರು ಮೂರು ದಿವಸ. ಅವರ ನಮ್ಮ ಇಲ್ಲಿ ಏನು ಗ್ರಾಹಕರಿಗೆ ಬಾ ಅತಿ ಹೆಚ್ಚು ಬೇಡಿಕೆ ಬಂತು, ನಾವು ಅವರಿಗೆ ಪೂರ್ಲೈ ಪೂರೈಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆ, ಅದು ಕೂಡ ಸತತ ಸಂಪರ್ಕದಲ್ಲಿ ಇದ್ದು ಅವರನ್ನ ನಾವು ಸಂಪರ್ಕ ಮಾಡಿದ್ದೇವೆ. ಅವರು ಕೂಡ ಬಂದು ಇಲ್ಲಿ ಸ್ಟಾಲ್ ಇಡ್ತೀನಿ ಅಂತ ಹೇಳಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಹಾಪ್ಕಾಮ್ಸ್ ನಿರ್ದೇಶಕರಾದ S P Ponnappa, K M Manohar, H M Sudhir, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರೇಷ್ಮಾ ಗಿರೀಶ್ ಹಾಜರಿದ್ದರು.